ಅಂತೆ ಕಂತೆ ಸುದ್ದಿಗಳೆಲ್ಲ ನಿಜವಾಗಿದೆ. ತೆಲುಗು ನಟ ನಾಗಚೈತನ್ಯ ಹಾಗೂ ಶೋಭಿತಾ ಮದುವೆ ನಿಶ್ಚಯವಾಗಿದೆ. ಸಮಂತಗೆ ಡಿವೋರ್ಸ್ ಕೊಟ್ಟ ಬಳಿಕ ಚೈತು ಶೋಭಿತಾ ಜೊತೆ ಲವ್ವಿ ಡವ್ವಿ ನಡೆಸ್ತಾ ಇದ್ದಾರೆ ಎನ್ನಲಾಗಿತ್ತು. ಎಲ್ಲಾ ಸುಳ್ಳು ಎನ್ನುತ್ತಲೇ ಇದ್ದ ಜೋಡಿ ಇದೀಗ ಉಂಗುರ ಬದಲಿಸಿಕೊಂಡಿದ್ದಾರೆ. ಸ್ವತಃ ನಾಗಾರ್ಜುನ ಟ್ವೀಟ್ ಮಾಡಿ ಮಗನ ನಿಶ್ಚಿತಾರ್ಥದ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಫೋಟೋಗಳನ್ನು ಕೂಡ ಹಂಚಿಕೊಂಡಿದ್ದಾರೆ. ಇವತ್ತು ಬೆಳಿಗ್ಗೆ ನನ್ನ ಮಗ ನಾಗಚೈತನ್ಯ ಹಾಗೂ ಶೋಭಿತಾ ಎಂಗೇಜ್ಮೆಂಟ್ ನಡೆಯಿತು. ಈ ವಿಚಾರವನ್ನ ಹಂಚಿಕೊಳ್ಳಲು ಬಹಳ ಖುಷಿ ಆಗ್ತದೆ. ಶೋಭಿತಾಳನ್ನ ನಮ್ಮ ಮನೆಗೆ ಸ್ವಾಗತಿಸಲು ಖುಷಿ ಆಗ್ತಾ ಇದೆ. ಜೋಡಿಗೆ ಶುಭಾಶಯ ಎಂದು ನಾಗ್ ಟ್ವೀಟ್ ಮಾಡಿದ್ದಾರೆ. ಎಂಟು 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 ಅನಂತ ಪ್ರೀತಿಯ ಆರಂಭ ಎಂದು ನಾಗ್ ಸೇರಿಸಿದ್ದಾರೆ. ಈ ದಿನವನ್ನು ಹಲವರು ಬಹಳ ವಿಶೇಷ ಎಂದು ಭಾವಿಸಿದ್ದಾರೆ. ಇದೇ ದಿನ ನಾಗಚೈತನ್ಯ ಶೋಭಿತಾ ಮದುವೆ ನಿಶ್ಚಿತಾರ್ಥ ನಡೆದಿದೆ. ಇತ್ತ ನಟ ಯಶ್ ನಟನೆಯ ಟಾಕ್ಸಿಕ್ ಸಿನಿಮಾ ಮುಹೂರ್ತ ಕೂಡ ಇದೇ ವಿಶೇಷ ದಿನದಂದು ನೆರವೇರಿದೆ. ಹಿಂದೆ ನಾಗಚೈತನ್ಯ ನಟಿ ಸಮಂತಾ ಅವರನ್ನ ಪ್ರೀತಿಸಿ ಮದುವೆ ಆಗಿದ್ರು. ಏ ಮಾಯಾ ಚೇಸಾವೆ ಚಿತ್ರದಲ್ಲಿ ಇಬ್ಬರು ಒಟ್ಟಿಗೆ ನಟಿಸಿದ್ರು. ಆ ಸಮಯದಲ್ಲಿ ಶುರುವಾದ ಪರಿಚಯ ಸ್ನೇಹ ಬಳಿಕ ಪ್ರೀತಿಗೆ ತಿರುಗಿತ್ತು. ಕೊನೆಗೆ ಪೋಷಕರ ಒಪ್ಪಿಗೆ ಪಡೆದು ಜೋಡಿ ಎರಡ್ ಸಾವಿರದ ಹದಿನೇಳರಲ್ಲಿ ಮದುವೆ ಆಗಿದ್ರು. ಗೋವಾದಲ್ಲಿ ಅದ್ಧೂರಿಯಾಗಿ ಹಸೆಮಣೆ ಏರಿದ್ರು. ಆದರೆ ನಾಲ್ಕು ವರ್ಷಗಳ ಬಳಿಕ ಪರಸ್ಪರ ಭಿನ್ನಾಭಿಪ್ರಾಯಗಳಿಂದ ಇಬ್ಬರೂ ದೂರಾಗಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ತಾವಿಬ್ಬರು ದೂರ ಆಗುತ್ತಿರುವ ಬಗ್ಗೆ ನಾಗಚೈತನ್ಯ, ಸಮಂತಾ ಇಬ್ಬರೂ ಮಾಹಿತಿ ನೀಡಿದ್ರು. ಬಳಿಕ ಇಬ್ಬರೂ ತಮ್ಮ ತಮ್ಮ ಸಿನಿಮಾ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ರು. ಬಳಿಕ ಚೈತನ್ಯ ಜೊತೆ ಶೋಭಿತಾ ಹೆಸರು ತಳುಕು ಹಾಕಿಕೊಂಡಿತ್ತು. ವಿದೇಶದಲ್ಲಿ ಇಬ್ಬರೂ ಒಂದು ರೆಸ್ಟೋರೆಂಟ್ನಲ್ಲಿ ಒಟ್ಟಿಗೆ ಕುಳಿತಿದ್ದ ಫೋಟೋ ವೈರಲ್ ಆಗಿ ಊಹಾಪೋಹಗಳಿಗೆ ಮತ್ತಷ್ಟು ಇಂಬು ನೀಡಿತ್ತು. ಆದರೆ ಇಬ್ಬರು ಈ ಬಗ್ಗೆ ಮೌನ ವಹಿಸಿದ್ರು. ನಾಗಚೈತನ್ಯ ಶೋಭಿತಾ ಕದ್ದು ಮುಚ್ಚಿ ಆಗಾಗ ವಿದೇಶ ಪ್ರವಾಸ ಕೈಗೊಳ್ತಿದ್ರು. ಇತ್ತೀಚೆಗೆ ಇಬ್ಬರು ಸಫಾರಿಗೆ ಹೋಗಿದ್ದ ಫೋಟೋಗಳನ್ನ ಹಂಚಿಕೊಂಡಿದ್ರು. ಒಂದೇ ಲೊಕೇಶನ್ನಲ್ಲಿದ್ದ ಫೋಟೋಗಳನ್ನ ಪೋಸ್ಟ್ ಮಾಡಿದ್ದು ಇಬ್ಬರ ಡೇಟಿಂಗ್ ಬಗ್ಗೆ ಮತ್ತಷ್ಟು ಸುಳಿವು ನೀಡಿತ್ತು. ಇದೀಗ ಅಂತಿಮವಾಗಿ ಇಬ್ಬರು ಮದುವೆ ಆಗಲು ಸಿದ್ಧರಾಗಿದ್ದಾರೆ. ಮದುವೆ ಯಾವಾಗ ಎನ್ನುವ ಬಗ್ಗೆ ಇನ್ನೂ ಮಾಹಿತಿ ಸಿಕ್ಕಿಲ್ಲ. ಸದ್ಯ ನಾಗಚೈತನ್ಯ ತಂಡಲ್ ಎನ್ನುವ ಚಿತ್ರದಲ್ಲಿ ನಟಿಸ್ತಾ ಇದ್ದಾರೆ. ನಿಶ್ಚಿತಾರ್ಥಕ್ಕಾಗಿ ಕೊಂಚ ಬಿಡುವು ಪಡೆದುಕೊಂಡಿದ್ದಾರೆ. ಮತ್ತೊಂದು ಕಡೆ ಶೋಭಿತಾ ಸಿತಾರಾ ಎನ್ನುವ ಚಿತ್ರದಲ್ಲಿ ಬಣ್ಣ ಹಚ್ಚಿದ್ದಾರೆ. ತಮಿಳಿನ ಪೊನ್ನಿಯನ್ ಸೆಲ್ವನ್ ಚಿತ್ರದಲ್ಲಿ ಶೋಭಿತಾ ನಟಿಸಿ ಗೆದ್ದಿದ್ರು. ನಟಿ ಸಮಂತಾ ತಮ್ಮ ಡಿವೋರ್ಸ್ ಬಗ್ಗೆ ಈ ಹಿಂದೆ ಪರೋಕ್ಷವಾಗಿ ಹಲವು ಬಾರಿ ಮಾತನಾಡಿದ್ರು. ತಮ್ಮದು ಯಾವುದೇ ತಪ್ಪು ಇಲ್ಲ ಎಂದು ಹೇಳಿದ್ರು. ಇದೀಗ ಚೈತನ್ಯ ಶೋಭಿತಾ ನಿಶ್ಚಿತಾರ್ಥದ ಬಗ್ಗೆ ಆಕೆ ಯಾವ ರೀತಿ ಪ್ರತಿಕ್ರಿಯೆ ನೀಡ್ತಾರೆ ಎಂದು ಅಭಿಮಾನಿಗಳು ಕಾಯ್ತಾ ಇದ್ದಾರೆ.